ಎಲ್ಲ ವೀಕ್ಷಕರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಬಂಗಾರಿ, ಏನು ಯೋಚನೆ ಮಾಡಾತಿ? ಹಾಂ, ಸಂಕ್ರಮಣದ ಶುಭಾಶಯ ಹೇಳಾತೇನ? ಹೇಳು ಹೇಳು.
ಆ, ನಗಡಿ ಕೆಮ್ಮು ಎಲ್ಲ ಬಂದೈತಿ, ಧ್ವನಿ ಸರಿಯಾಗಿ ಬರ್ತಾ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಹಾಂ, ನೋಡಿ ಹೆಂಗೆ ಹಿಂಗ್ಯಾಕೆ ಮಾಡ್ಯಾರ, ಹಿಂಗ್ಯಾಕೆ ಬರತೈತಿ ಧ್ವನಿ ಅಂತೇಳಿ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಆ, ಆ, ನಗಡಿ ಕೆಮ್ಮು ಬಂದಾಗ ಹೆಂಗಿರುತ್ತಂತ ನಿಮ್ಗೆ ಗೊತ್ತಲ್ಲ, ಹಂಗಾಗೈತಿ ನನ್ನ ಧ್ವನಿನೂ.
ಅಲ್ಲಲ್ಲೇ ಕಿರಾಣಿ ಸಂತಿ ಅಂದ್ರೆ ಆಯ್ತಪ್ಪ, ಹೋಗಿ ತೊಗೊಂಬರ್ತೀನಿ. ಕಾಯಿಪಲ್ಲೆನೂ ನನ್ಗೆ ತೊಗೊಂಬ ಅಂತೀಯಲ್ಲೇ? ಹಾಂ, ಆಗುದಿಲ್ಲಪ್ಪ ನನ್ ಕಾಯಿಪಲ್ಲೆ ತರಕ್ಕೆ. ಅವ್ರು ನೋಡು, ಆ ಜಯಕರ್ ಅವ್ರು ಯಾರು ಹೊಕ್ಕರ ನೋಡು, ಕೇಳು, ಅವ್ರ ಜೊತೆ ಹೋಗ್ಬಾ.
ಹೆಂಗೆ ಹೋದ್ ನೋಡು ಮುಕ್ಳು ತಿರುಗಿಸ್ಕೊಂಡು. ನನಗೆ ಹೋಗೋದು ಆಗೋದಿಲ್ಲ ಅಂತ ನಾ ಹೇಳಿದ್ರೆ ನನಗೆ ಹೋಗ್ಬೇಕತ್ತ, ನನಗೆ ಬಿಡುಗಡೆ ಇಲ್ಲ, ಮತ್ತೇನು ಮಾಡೋಕು, ಹೋಗ್ಬೇಕು. ಬಂಗಾರಕ್ಕ ಬಂಗಾರಕ್ಕ ಅದಿಯ ಮನ್ಯಾಗ? ಅದಿನ ಬಾರವ. ಯಾವ ಸೀಟೆ ಹೊಕ್ಕಿಯೇನು? ನಾನು ಬರ್ತೀನಿ ಬಂಗಾರಕ್ಕ. ಅದ್ರ ಸಂಬಂಧ ನಾನು ಒಬ್ಬಾಕೆ ಯಾಕೆ ಆಶಿ ಮನೆಗೆ ಹೋಗ್ಬೇಕಂದೇವ. ಆ, ಯಾಕ ಬಾಯ್ ಮಾಡಕತ್ತಿದ್ರು, ಹಂಗಾಗಿ ಹಂಗ ನೋಡಿ ವಾಪಸ್ ಬಂದೆ. ಅದಕ್ಕೆ ನೀ ಹೊಕ್ಕಿ ಏನ, ನಿನ್ನ ಜೊತೆ ಬಂದ್ರ ಹೇಳಿ ಬಂದೆವ. ಯವ್ವ ಆಯ್ತಾ ಯವ್ವ, ಜಯ ಅವ್ರ ಮನೆಗೆ ಎಲ್ಲಿ ಹೋಗ್ಲೇವ? ನನ್ನ ಸೊಸಿ ನನ್ನ ಮಗ ಹೋಗ್ಯಾರ, ಹಾಂ ಅಲ್ಲೇ ಅದಾರ. ನನ್ನ ಮಗ ಫೋನ್ ಮಾಡಿದ್ದ, ಯವ್ವ ಅವ್ರು ಕರ್ಕೊಂಡಾರ ಬೇ, ನಾನು ಎರಡು ದಿನ ಬಿಟ್ಟು ಬರ್ತೇವಂತಂದು. ಇನ್ನೇನು ಮತ್ತೆ ಹೋಗ್ಲಿ, ಹೌದಿಲ್ಲ? ಏ ಹೋಗಂಗಿಲ್ವಾ, ಅವ್ರು ಏನು ದಾರಿ ಸಿಕ್ಕಳಂದ್ರೆ ಹೇಳ್ತೀನಿ ಅಂತ. ಇಲ್ಲಿಕಂದ್ರೆ ಆಶಾವ್ ಏನಾರ ಇನ್ನೊಂದಿಟ್ಟು ಹೋಗ್ತೀನಿ, ಜಗಳ ನಿಂತೈತೆ ಏನು ಮಾಡೈತೆ ಅವ್ರ ಮನೆಗೆ. ಜಗಳ ನಿಂತಿತ್ತಂದ್ರೆ ಕೇಳ್ತೀನಿ, ಆಕಿಗೆ ಏನಾರು ಫೋನ್ ಮಾಡವ, ಜಯವಾಗ ಬರ್ತಾಳೇನ ಅಂತಂದು ಕೇ ಹೇಳ್ತೀನಿ ಅಷ್ಟೆ. ಹಾಂ ಬಂಗಾರಪ್ಪ ಹೋಗ್ಲೇ ಈಗ ಅಂದ್ರೆ. ಪ್ರೇಮವನ್ನ ಕರ್ಕೊಂಡ್ರತ್ತ ಒಳಗೆ ಚಲೋ ಆತಾಳ ಇವ ಪಾಪ. ಅವ್ರ ಅವನ ಮ್ಯಾಗನ ಪಿ ಪಿರುತೆ ಯವ್ವ ಅದು. ಹಾಂ ಸಣ್ಣ ಹುಡುಗಿ ಗೊತ್ತಾಗಂಗಿಲ್ಲಲ್ಲ, ಅವ್ರ ಅವ್ನ ಬಿಟ್ಟು ಎಲ್ಲಿ ಇಲ್ಲ, ಒಮ್ಮಲ್ಲಿಗೆ ನಿಮ್ಮ ಮನೆಗೆ ಬಂದೈತಲ್ಲ, ಒಂಥರ ಹವ್ವಾರ್ದಂಗೆ ಆಗೈತೆ ಅದಕ್ಕೆ. ಆಯ್ತಾ ಚಲೋ ಆತು ಕರ್ಕೊಂಡಿದ್ದು. ಆಯ್ತಾ ಹೋಗು, ನಾನು ಒಂದಿಟ್ಟು ನಾಷ್ಟ ಮಾಡ್ಕೊಂಡು ಬರ್ತೀನಿ ಅಂತ. ಅಯ್ಯ ಹೆಂಗೆ ಪಟಕನ ಹೋತಲ್ಲ ಹುಚ್ಕೊಂಡಿ. ಹಾಂ ಸಸಿನ ಒಂದಿಟ್ಟು ನಾವು ಪಾಪ ಅಂದೇವಲ್ಲ, ಅದಕ್ಕೆ ಸಿಟ್ಟು ಬಂತ ಆಕಿಗೆ, ಅದಕ್ಕೆ ಹೋದ್ಲು. ಹೋಗ್ಲಿ ಹೋಗು. ಯವ್ವ ಯಾರಿದ್ರಿ ಮನ್ಯಾಗ? ಯವ್ವ ಸಂಗವ್ವ ಎಲ್ಲಿದ್ಯಾ ಯವ್ವ? ಬಾ ಒಂದಿಟ್ಟು. ಹಾ ನೂರು ರೂಪಾಯಿ ಇಸ್ಕೊಂಬಂದಿ ಈ ಸಂಜೆ ತಂದು ಕೊಡ್ತೀನಿ ಅಂತ ಹೇಳಿ. ಹಾ ಎರಡು ದಿನ ಅಥವಾ ಇನ್ನ ಬಂದಿಲ್ಲ, ನಾನ ಬರ್ಬೇಕಾತ್ ಮತ್ತೆ. ಬಾರ ಯವ್ವ ಹೊರಗೆ, ಅದಿಯಾ ಇಲ್ಲ? ಇಲ್ಲೇ ಕುಂದಿರ್ತೀನಿ, ಯಾವ ಬರ್ತಾರ ನೋಡ್ತೀನಿ. ಹಾ ಇಸ್ಕೊಂಡ ಹೋಗ್ತೀನಿ, ನಾನು ಬಿಡ್ತೀನಿ ನಾನು. ಯವ್ವ ನಾ ಇದ್ದಲ್ಲಿ ಮತ್ತೆ ಬಂದಾಳ ಆಯ್ಕಿ, ಏನ್ ನಾನು ಹುಡ್ಕೊಂಡ ಬಂದ ಏನ್ ಮಾಡಿಲ್ಲ? ಹಾ ಯವ್ವ ಭೀಮವ್ವ, ಭೀಮವ್ವನೂರನ ಇದು? ಯವ್ವ ಏನಂತಾಳ ಏನವ್ವ? ಏ ಕರಿಯವ್ವ, ಇಲ್ಲಿ ಇಳದು ಬಾರಲೇ ಬಾರಲೇ. ಆ ಮತ್ತ್ಯಾಕೆ ಬಂದಿಲ್ಲ ಇಲ್ಲಿ? ನಿಮ್ಮವ್ವ ನಮ್ಮವ್ಗ ಅನ್ಯಾಯ ಮಾಡಿ ಆ ಹೊಡೆದು ಊರ್ ಬಿಡಿಸಿದ್ರು ನಮ್ಮವ್ವನ ನಿಮ್ಮವ್ವ. ಆ ಪಿಲಾನ ಮಾಡಿ ಹಂಗ ಹಿಂಗ ಅಂತೇಳಿ ನಮ್ಮ ಅಪ್ಪನಿಂದ ನಿಮ್ಮವ್ವ ನಮ್ಮವ್ವನ ದೂರ ಮಾಡಿದ್ಲು. ಅದನ್ನ ಸಾಲಾರ್ದ ಮತ್ತೆ ಇಲ್ಲಿ ಬಂದಿಯಾ ಅಲೇ ಹಾದ್ರಿಗಿತ್ತಿ? ಆ ಯಾಕೆ ಬಂದಿಲ್ಲ ಇಲ್ಲಿ? ಎದಕ್ ಬಂದಿಲ್ಲ ಕೂತಿ ಹೇಳ. ಯವ್ವ ಆ, ಭೀಮಕ್ಕ ನನಗೇನ್ ಗೊತ್ತು ನಿಮ್ಮ ಊರನ್ನೋದು ಏನ್ ಅಷ್ಟಕ್ಕೂ ಈ ಊರೇನ್ ನಿಂದನ? ಆ ಏನೇನಾರ ಮಾತಾಡ್ಬೇಡ. ನಮ್ಮವ್ವ ಯಾಕೆ ನಿಮ್ಮವ್ವ ನೋಡಿಸ್ತಾಳೆ? ನಿಮ್ಮವನ ಯಾವನ ಕಟ್ಕೊಂಡು ಓಡಿಗೆ ಆ ಎಲ್ಲ ಬಿಟ್ಟು ನಮ್ಮವನ್ನೇ ಬರ್ತೀಯನು? ಆ ನಾ ನಮ್ಮಪ್ಪ ನಿಮ್ಮನ್ನ ಮಾರಿ ನೋಡ್ಬಾರ್ದಂತಾನೆ. ಆ ನಮ್ಮನ್ನ ಎಲ್ಲಾರು ಕರ್ಕೊಂಡು ದೊಡ್ಡ ಮನ್ಯಾಗ ಒಯ್ದಿಟ್ಟಿದ್ದ ಬೇರೆ ಕಡೆ. ಆ ನೀವ ಏ, ಕೆಟ್ಟ ನೀಚ ನೀಚರು ನೀವು. ಹಾ, ಬಂದಾಳ ಇಲ್ಲಿ ಹೇಳಕ. ಯವ್ವ, ನನ್ನ ಮೂಗ ನನಗ ಹೊಡಿತೀಯ ನೀನು? ಆ, ಯಾಕ ಹೆಂಗ್ ಕಾಣಿಸುತ್ತ? ನಿಂದ್ರ, ಇಲ್ಲಿ ಮಂದಿನ ಕರಿತೀನಿ. ರಿಯಲಿ ಬೋಸ್ಡಿ ಕರಿ. ನಮ್ಮವ್ವ ಯಾವನ ಕಟ್ಕೊಂಡು ಓಡಿಗ್ಯಾರಂತೀಯ? ನಮ್ಮವ್ವ ಸತ್ತು ಸ್ವರ್ಗದಾಗದ, ಇನ್ನ ಬಿಡವಲಾಗ್ಯಾರಲ್ಲ ನಮ್ಮವ್ವ ಅನ್ನೋದು. ನಿಮ್ಮವ್ವ ಏನ ಬಾಳ ಹರೇದ್ ಗಿತ್ತಿದಾನು. ಆ ಪಿಲ್ಯಾನ್ ಮಾಡಿ ನಮ್ಮಪ್ಪನ ಬುಟ್ಟಿಗೆ ಹಾಕೊಂಡು ಆ, ನಮ್ಮನಿಂದ ದೂರ ಮಾಡಿಲ್ಲ ನಿಮ್ಮವ್ವ. ಅಟ್ಟ ಅಲ್ಲ, ಮತ್ತ ನಮ್ಮವ್ವನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಹೇಳಿ ನಮ್ಮನ್ನೆಲ್ಲ ಹೊರಗೆ ಹಾಕ್ಸಿದ್ಲು. ಮತ್ತ ನಮ್ಮವ್ವನ ಯಾವನ ಕರ್ಕೊಂಡು ಓಡಿ ಅಂತ ಹೇಳ್ತೀಯ? ನೀನು ತುಳಿದು ಬಿಡ್ತೀನಿ ನಿನ್ನ. ಏನಂತ ತಿಳ್ಕೊಂಡಿಲ್ಲ ಬೋಸಡಿ? ಆ ನಮ್ಮವ್ವನ ಬಗ್ಗೆ ಏನ ಮಾತಾಡಿದೆ ಅಂದ್ರೆ ನೀನ್ ನೋಡಿನ ನೆಲಕ್ಕೆ ಹುಗ್ದ ಬಿಡ್ತೀನಿ ನಿನ್ನ ನೆಲದಾಗ. ಅರೆ ಯವ್ವ, ನನಗೆ ಸಾಯ್ಸಕತ್ತಾಳ, ಬರ್ರಿ ಯಾರ ಯವ್ವ, ನನಗೆ ಯಾರಕ್ಕೆ ಬಂದು ಸಾಯ್ಸಕತ್ತಾಳ, ಹೊಡ್ಯಾಕತ್ತಾಳ, ಬರ್ರಿ. ಎತ್ತಿ, ಈಕಿ ಏನಾಗ್ಬೇಕು ನಿನಗ? ಈಕಿಗೆ ಹೊಡ್ದಿ? ಎದಕ್ ಜಗಳ ಆಡಕತ್ತೀರಿ? ಯವ್ವ, ಅಲ್ಲಿ ಮಂದಿ ನೋಡಕತ್ತಾರ, ನಿಮ್ಮ ಅತ್ತಿ ಯಾರಿಗೆ ಹೊಡ್ಯಾಕತ್ತಾರ, ಹೋಗ ಯವ್ವ ಅಂತಂದು ನಾನು ಸಂತಿಗೆ ಹೊಂಟಿದ್ದೆ. ಮತ್ತ ಪದ್ದಿನೂ ಬಂದ್ಲು, ಹಂಗ ಓಡ್ಕೊತ ಬಂದೇವಿ. ಏನಾತ ಯವ್ವ ನಿಮಗ? ಯವ್ವ, ಏ, ಈಗ ಕರಿಯವಾರ ಇಲ್ಲಿ ಯಾಕೆ ಬಂದಿರಿ ನೀವು? ಅವ್ವ, ಈಕೆ ನಿಮ್ಮ ಅತ್ತೆ ಯವ್ವ ಹಾದ್ರಗಿತ್ತಿ ನನಗ ಹೆಂಗ್ ಬೇಕಂಗ ಹೊಡಲ ಯವ್ವ. ಹ್ಮ್ ನಮ್ಮವ್ವ ಇಲ್ಲಿಲ್ಲ, ನಮ್ಮ ಅಪ್ಪನೂ ಇಲ್ಲ. ನಮ್ಮ ಅಪ್ಪಗ ನಮ್ಮವ್ವ ಹೆಂಗ್ ಬೇಕಂಗ ಬೈಯಾಕತ್ತಾಳ. ಹ್ಮ್ ಇಂಥದೆಲ್ಲ ನಾನು ಅನ್ಸ್ಕೋಬೇಕಾರ ಹೇಳ ನೋಡೋಣ. ಆ? ಏ ಬೋಸಡಿ, ಏನ್ ಮಾತಾಡ್ತಿಲ್ಲ ನನ್ ಸಸಿ ಮುಂದೆ? ಆ ನೀನ್ ಏನಿಲ್ಲ, ತೆರೆಗ ಒಂದ್ ಕೂದಲಿಲ್ಲ, ನುಣು ನುಣು ಅನ್ನತ್ತ ನೋಡಂತ ಕಲ್ ತಗೊಂತ ಎತ್ ಹಾಕಿನಿ ಅಂದ್ರೆ ನೀನ್ ನೋಡಿನ ಯಾರ್ ಹೋಳಾಗ್ಬೇಕು ಹಂಗ ಮಾಡ್ತೀನಿ. ಆ ನಿಮ್ಮ ಅಪ್ಪಗ ನಿಮ್ಮ ಅವ್ಗ ಅಂತೀನಂತ. ನಿಮ್ಮ ಅಪ್ಪ ಅಷ್ಟಲ್ಲ ಏವ, ನಮ್ಮ ಅಪ್ಪನು ಹಾದ್ರಗಿತ್ತಿ ಇಲ್ಲಿಂದ ಹೊಕ್ಕಿ ಏನ ಕಸ್ಬರ್ ಗಿಸ್ಬರ್ ತಗೊಂಡ್ ಹೊಡಿಲ್ಲ ಏನ? ಅಲ್ಲಲೇ, ನಿಮ್ಮ ಅತ್ತಿ ತಲೆಯಾಗ ಒಂದು ಕೂದ್ಲಿಲ್ಲ, ಇನ್ನು ಅಕ್ಕಿ ತಲೆಯಾಗ ಕೂದ್ಲಿಲ್ಲ ಅಂತ ಹೇಳಿ ಅನ್ನಕತ್ತಾಳ ನಿಮ್ಮ ಅತ್ತಿ. ನಿಮ್ಮ ಅತ್ತಿ ಅಪ್ಪಗುನು ಒಬ್ರು ಕೂದ್ಲಿದ್ದವ್ರು ಹುಟ್ಟಿಸ್ಬೇಕನ್ನೋದು ಅನ್ಸ್ಲೇ ಇಲ್ಲನು? ಇಬ್ಬರಿಗೆ ಒಂದು ಕೂದ್ಲಿಲ್ಲಾರ್ದವ್ರನ್ನ ಹುಟ್ಟಿಸ್ಬಿಟ್ಟಿನಲ್ಲೇ ಯಪ್ಪ, ನೋಡಾಕ ಯಾರು ಕಣ್ಣು ಸಾಲ್ದೋಡ. ಹೌದು, ಈಕಿನ ತಲೆ ಕೂದ್ಲಿಲ್ಲ, ಆಕಿನ ತಲೆಗೂ ಕೂದ್ಲಿಲ್ಲ, ಇಬ್ರು ಅಕ್ಕ ತಂಗಿರತ್ತ. ನಾನು ಮೊದ್ಲ ಗಿಸ್ಸಿ ಗಿಸ್ಸಿ ಮಾಡಿದ್ದೆ, ಹಾ ಅದು ಕರೇವ ಆಯ್ತು ನೋಡು. ಹ್ಮ್, ನಿಂದ್ರ, ಎದ್ರ ಸಂಬಂಧ ಜಗಳ ಆಡ್ತಾರ? ಈಕೇನು ಕಾಸ ತಂಗ್ಯ ಏನ ಏನಾನ ಬೇರೆ ಬೇರೆನ ಬರಾಕತೈತಿ, ಪೂರಾ ತಿಳ್ಕೊಂಡು ನಾನು ನಿಂದ್ರು. ಎತ್ತಿ, ನೀನು ನನ್ನ ಜೊತೆ ಜಗಳಾಡಿ ಅಲ್ಲಿಂದ ಮನೆಯಿಂದ ಹೊರಗೆ ಬಂದಿ. ಈಗ ಬಂದು ಈಕಿ ಪಾಪಿಕಿ ಯಾರ ಏನ ಈಕಿ ಬೈಯಕತ್ತಿಯಲ್ಲ, ಅವ್ರ ಅಪ್ಪಗ ಅವ್ರ ಹೋಗ ಎದ್ರ ಸಂಬಂಧ ಬೈಯಕತ್ತಿ ನೀನು? ಹಾ ಏ ನಿನಗೇನು ಗೊತ್ತಿಲ್ಲ, ಸುಮ್ಮನಿರು. ಈ ಹಡ್ಸುನ ನಮ್ಮ ಊರಾಗ ಯಾರು ಬಿಟ್ಟಾರ ಅನ್ನೋದು ಮೊದಲು ನಾನು ತಿಳ್ಕೊತೀನಿ. ತಿಳ್ಕೊಂಡು ಆಮೇಲೆ ಕಾಲ್ ಕಾಲ್ ಮೇಲೆ ಹೊಡೆದು ಈ ಊರ್ ಬಿಟ್ಟು ಕಳ್ಸ್ತೀನಿ ಈಕಿನ.
ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ರೀ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾನು ಹಾಕಿರೋ ವಿಡಿಯೋ ನಿಮಗೆ ಬರುತ್ತೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಪೂರ ವಿಡಿಯೋ ನೋಡಿ ಒಂದು ಲೈಕ್ ಕೊಡಿರಿ. ನಮಸ್ಕಾರ ರೀ.